ಜನ ಸಾಗುವಳಿ ಮಾಡ್ತಾರೆ. ಆ ಭೂಮಿಗಳನ್ನ, ಆ ಭೂಮಿ ಹಕ್ಕು ಕೊಡಿ ಅಂತ ಕೇಳಬೇಕಾಗಿದೆ. ನಾವು ಹಿಂದೆ ದೊರೆಸ್ವಾಮಿ ಅವರ ನೇತೃತ್ವದಲ್ಲಿ ಈ ನಮ್ಮ ಭೂಮಿ ಮತ್ತು ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿ ಸರ್ಕಾರ ಜೊತೆ ಮಾತುಕತೆ ಹೋದಾಗ, ನೀವು ಎಲ್ಲಾ ಬಡವರಿಗೂ, ಎಲ್ಲಾ ಜಾತಿಯ ಬಡವರಿಗೂ 2 ಎಕರೆ ಭೂಮಿ ಕೊಡೋದಕ್ಕೆ ನಮ್ಮಲ್ಲಿ ಅಂಕಿಅಂಶ ಇದೆ, ನೀವು ಜಾರಿ ಮಾಡಿ ಅಂತ ಹೇಳಿದ್ರಿ. ಆದ್ರೆ ಸರ್ಕಾರದವರು ಮಾತು ಕೇಳಲಿಲ್ಲ. ಅವತ್ತೆಲ್ಲ ಕೂಡ ತಲಾ 2 ಎಕರೆ ಭೂಮಿ ಕೊಟ್ಟರು ಕೂಡ ಇಡೀ ಬದುಕನ್ನು ಬದಲಾಗುತ್ತೆ, ಇಡೀ ಜನರ ಬದುಕೇ ಬದಲಾಗುತ್ತೆ. ಆದ್ರೆ ಅವರು ಭೂಮಿ ಕೊಡಕ್ ಕೊಡ್ತಿಲ್ಲ. ಯಾಕೆಂದ್ರೆ ಇವರು ಬಡವರ ಪರವಾಗಿಲ್ಲ ಈ ಸರ್ಕಾರದವರು, ಇವರು ಶ್ರೀಮಂತರ ಪರವಾಗಿದ್ದಾರೆ. ಬಡವರಿಗೆ ಭೂಮಿ ಕೊಟ್ರೆ ಇವರು ಕೆಲ್ಸಕ್ಕೆ ಬರೋದಿಲ್ಲ. ಈಗಲೇ ಮಾತಾಡ್ತಾರೆ, ಅಕ್ಕಿ ಕೊಟ್ರೇನೆ ಜನ ಕೆಲ್ಸಕ್ಕೆ ಬರೋದಿಲ್ಲ, ಇನ್ನು ಭೂಮಿ ಕೊಟ್ರೆ ಬರ್ತಾರೋ ಪ್ರಶ್ನೆಯನ್ನು ಅವ್ರು ಕೇಳ್ತಾರೆ. ಅಂದ್ರೆ ಇದೇನ್ ಧೋರಣೆ ಇವೆಲ್ಲ ಕೂಡ ಇದು? ಅಂದ್ರೆ ಬಡವರು ಬಡವರಾಗಿರ್ಬೇಕು, ಬಡವರು ಯಾವುದೇ ಕಾರಣಕ್ಕೂ ಮೇಲೆ ಮೇಲೆ ಬರಬಾರ್ದು ಅನ್ನೋ ದೃಷ್ಟಿಕೋನ ಸರ್ಕಾರಗಳಿದಾವೆ, ಅಧಿಕಾರಿಗಳಿದೆ. ಇವತ್ತು ಇಂಥ ನಿಕೃಷ್ಟವಾಗಿರುವಂತ, ಇಂಥ ನೀತಿಗಳನ್ನು ಮಾಡ್ತಿರುವಂತ ಸರ್ಕಾರಗಳನ್ನ ನಾವು ಬದಲಾಯಿಸಬೇಕಾಗುತ್ತೆ ಮತ್ತು ಇಂಥ ಸರ್ಕಾರಗಳ ವಿರುದ್ಧ ನಾವು ತೀವ್ರ
ಸರ್, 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 ಸರ್. ಅಣ್ಣ, ಇಲ್ಲ, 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 ಆಗಲ್ಲ ಅಣ್ಣ. ಅವ್ರು ತೆಗೀರಿ ಅಂತ. ಅಮ್ಮ, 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 ಕುತ್ಕೊಳ್ಳಮ್ಮ, ಕುತ್ಕೊಳ್ಳಮ್ಮ, ಯಾಕಮ್ಮ?
ಕುತ್ಕೊಳ್ರಿ, ಎಲ್ಲ ಕುತ್ಕೊಳ್ರಿ.
ಅಮ್ಮ, ಸ್ವಲ್ಪ ಹಿಂದೆ ಹೋಗಿ.
Hall hall check hall.
ಇದ್ದಾರೆ. ಸೊ ಅದು ಆದಷ್ಟು ಬೇಗ ಆಗಬೇಕು ಸರ್. ಅದು ಯಾವುದೇ ಕಾರಣಕ್ಕೂ ವಿಳಂಬ ಆಗಬಾರದು. ಆಮೇಲೆ ನಮ್ಮ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಾಗೆ, ನಗರ ಜಿಲ್ಲೆಗೆ ಸಂಬಂಧಪಟ್ಟಾಗೆ ಆನೇಕಲ್ಲು ಮತ್ತು ಉತ್ತರ, ದಕ್ಷಿಣ, ಪೂರ್ವ ತಾಲೂಕುಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಬಂದಂಥ ಅನೇಕ ಜಿಲ್ಲಾಧಿಕಾರಿಗಳ ಜೊತೆಗೆ ನಾವು ಸಭೆಗಳನ್ನು ಮಾಡಿದ್ವಿ, ತುಂಬ ಹಿಂದಿನಿಂದನೂ ಮಾಡ್ತಾ ಇದ್ವಿ. ಒಬ್ಬರು ನಮ್ಮ ಜಗದೀಶ್ ಸಾಹೇಬರು ಬಂದಿದ್ದಾರೆ. ವಸತಿಗಳ ಸಮಸ್ಯೆಗಳು ಭಯಂಕರವಾಗಿದೆ ಸರ್. ಇಲ್ಲಿ ಎಲ್ಲೂ ಕೂಡ ಮನೆಗಳು ಆಗ್ತಾ ಇಲ್ಲ ನೋಡಿ. ಎಲ್ಲ ಪಾಪ ಎಲ್ಲ ಸ್ಲಮ್ಗಳಲ್ಲಿ ನೀವು ಆ ಪರಿಸ್ಥಿತಿಗಳು ನೋಡಬೇಕು. ನೀವು ಮೋರಿಗಳ ಮೇಲೆ, ಚರಂಡಿಗಳ ಮೇಲೆ ಇವತ್ತು ಕೂಡ ಜನ ವಾಸ ಮಾಡ್ತಾ ಇರೋಂಥ ಫೋಟೋಗಳು ಕೊಡ್ತೀನಿ ನಾನು. ಆ ಪರಿಸ್ಥಿತಿ ಇದೆ. ದಯವಿಟ್ಟು ತಾವು ತಮ್ಮ ಸಮ್ಮುಖದಲ್ಲಿ ಸಭೆ ಕರೀರಿ. ವಸತಿಹೀನರದ್ದು ಏನಿದೆ ಅದು ನೋಡೋಣ. ಗ್ರೀನ್ ಬೆಲ್ಟ್ ವ್ಯಾಪ್ತಿಯಲ್ಲಿ ಕೂಡ ಎಷ್ಟು ಭೂಮಿ ಅಪ್ಲೈ ಮಾಡ್ಕೊಂಡಿದ್ದಾರೆ, ಅದರಲ್ಲಿ SC STಗಳ ಪ್ರಮಾಣ ಎಷ್ಟಿದೆ, ಅದು 50, 53 ಮತ್ತು 57 ಎಷ್ಟು ಹಾಕ್ಕೊಂಡಿದ್ದಾರೆ, ಎಷ್ಟು ವಜಾ ಆಗಿದ್ದಾವೆ, ಎಷ್ಟು ಜನರಿಗೆ ಭೂಮಿ ವಿತರಣೆ ಆಗಿದೆ ಅಂದರೆ ಇದುವರೆಗೂ ನಮಗೆ ಅದರ ಇದು ಕೊಟ್ಟಿಲ್ಲ ನಮಗೆ. ಏನಕ್ಕೆ ಮಾಹಿತಿ
ಹೆಂಗ್ ತೆಗಿಯೋದು ಹೇಳಿ?
ಆಮೇಲೆ ನಾವು ತಾವು GPS ಮಾಡಿದ್ದೀರಿ. ಆ GPS ಇಂದ ಅಲ್ಲಿ ಭೂಮಿ ಉಳುಮೆ ಮಾಡ್ತಾ ಇದಾರ, ಮಾಡ್ತಾ ಇಲ್ಲ ಅನ್ನೋದಕ್ಕೆ ಅದರ ಆಧಾರದ ಮೇಲೆ ಅರ್ಜಿಗಳನ್ನ ವಿಲೆ ಮಾಡ್ತಾ ಇದ್ದಾರೆ, ಅರ್ಜಿಗಳನ್ನ ವಜಾ ಮಾಡ್ತಾ ಇದ್ದಾರೆ.
ಜಾಗ ಬಿಟ್ಟಿದ್ದು ತಪ್ಪಾಯ್ತಾ?
ಇದು ನಡೆಸಿದೀವಿ. ಈಗ ಸುಮಾರು ನಿನ್ನೆನೂ ಕೂಡ ಲಾಸ್ಟ್ ವೀಕು ಯಡಿಯೂರಪ್ಪ ಸಾಹೇಬ್ರ ಹತ್ರನೂ ಮಾತಾಡಿದೆ.
ಸರ್ ಸರ್ ಸರ್
CM ಅವ್ರ ಸಾಹೇಬ್ ಮೀಟಿಂಗ್ ಬಂದಾಗ ಎಲ್ಲ ಕಡೆನೂ ಅರಣ್ಯ ಹೆಸರಲ್ಲಿ, ಸಾಮಾಜಿಕ ಅರಣ್ಯದ ಹೆಸರಲ್ಲಿ ಎಲ್ಲರನ್ನೂ ಹೊರಗಡೆ ಹಾಕ್ತಾವ್ರೆ. ಸುಮಾರು ಕಡೆ ಹೊನ್ನಾಳಿ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ. ಮತ್ತೆ ಎಲ್ಲೂ ಕೂಡ ಬಗರ್ಹುಕುಂ ಸಾಗುವಳಿ ಸಕ್ರಮೀಕರಣ ಸಭೆಗಳು ನಡೀತಾ ಇಲ್ಲ.
ಅಮ್ಮ
ನಮ್ಮ ಬೆಂಗಳೂರಲ್ಲಿ ಬಿಡಿ, ನಮ್ಮ ಬೆಂಗಳೂರು ಗ್ರೀನ್ ಬೆಲ್ಟ್ ಇದೆ, ಅದು ತಮ್ಮ ವ್ಯಾಪ್ತಿ ಈಗ ತಮಗೆ ಗೊತ್ತಿದೆ. ಆದರೂ ಸ್ವಲ್ಪ ಭಾಗ ಬರುತ್ತೆ ಸರ್, ಸ್ವಲ್ಪ ಭಾಗ ಬರುತ್ತೆ. ಹಾಂ ಸರ್, ಬರುತ್ತೆ. ಸೊ ಇದಕ್ಕೀಗ ಸರ್ಕಾರ ಏನ್ ಗಂಭೀರವಾದ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅನ್ನೋದನ್ನ ಹೇಳ್ಬೇಕು ನಮ್ಗೆ. ಈಗ ಸುಮ್ಮನೆ ಕಾಟಾಚಾರಕ್ಕೆ ಸಕ್ರಮೀಕರಣ ಕಮಿಟಿಗಳನ್ನ ಮಾಡಿಕೊಂಡು ಶಾಸಕರುಗಳನ್ನ ಅಧ್ಯಕ್ಷರನ್ನ ಮಾಡಿ ಮೆಂಬರ್ ಸೆಕ್ರೆಟರಿಗಳನ್ನ ಇವ್ರನ್ನ ಮಾಡಿಕೊಂಡ್ರೆ ಒಂದಿಂಚು ಭೂಮಿ ಎಲ್ಲೂ ಕೊಡ್ತಾ ಇಲ್ಲ. ಈಗ ನಮಗೆ ಲಾಸ್ಟ್ ಟೈಮ್ ವಿ ಶಂಕರ್ ಅವರಿದ್ದಾಗ ತಮಗೆ ಗೊತ್ತಿದೆ, ಕಾಫಿ ಪ್ಲಾಂಟೇಶನ್ ಆರ್ಡರ್ ಕೊಟ್ಟಿದ್ದು ನಾವೇ ಹೋರಾಟ ಮಾಡಿದ್ವಿ. ಅವತ್ತು ಅವ್ರ ಸಮ್ಮುಖದಲ್ಲೂ ಸಭೆ ಆಯ್ತು. ಈಗ ಮತ್ತೆ ಅಲ್ಲಿ ಹೋಗಿ ತೊಂದರೆ ಮಾಡ್ತಾ ಇದ್ದಾರೆ. ಒಟ್ಟಾರೆ ಪಾಲಿಸಿ ಏನ್ ಸರ್ ಅಂದ್ರೆ, ಈಗ ದರಖಾಸ್ತು ಭೂಮಿಗಳನ್ನ ಬಡವರಿಗೆ ಹಂಚೋದಕ್ಕೆ ಈಗ ನಮ್ ಗೆಳೆಯರು ಹೇಳಿದ್ರು ಸಂತಳ ಅವರು, ಈಗ ಎಷ್ಟು ಲಕ್ಷ ಭೂಮಿ ನಮ್ದಿದೆ, ನಮ್ದು ಎಷ್ಟು ಅರ್ಜಿಗಳಿದೆ, ಒಂದು 10-20 ಸಾರಿ ನಾನು ಬಂದು ನಿಮ್ಮ ಇಲಾಖೆಯಲ್ಲಿ ಕೇಳ್ಕೊಂಡಿದ್ದೀನಿ, ರೆವಿನ್ಯೂ ಅವರು.
ಅಮ್ಮ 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 ನಿಂತ್ಕೋಬೇಡಿ.
ಹಿಂದೆ ಇದೇ ಜಾಗಕ್ಕೆ ನಾರಾಯಣ ಸ್ವಾಮಿ ಬಂದಿದ್ರು, 10-15 ಸಾವಿರ ಜನ ಸೇರಿದ್ವಿ ನಾವು. ಬರ್ತಾರೆ, ಮನವಿ ತಗೊಳ್ತಾರೆ, ಹೋಗ್ತಾರೆ. ಬಟ್ ಏನು ಇಂಪ್ಲಿಮೆಂಟೇಶನ್ ಅಲ್ಲಿ ಏನಾಗ್ತಾ ಇದೆ ನಮ್ಗೇನು ಗೊತ್ತಾಗ್ತಾ ಇಲ್ಲ. ಎಲ್ಲೂ ಕೂಡ ಸಿಟ್ಟಿಂಗ್ಸ್ಗಳಾಗ್ತಾ ಇಲ್ಲ. ಸೊ ಇದು ತುಂಬಾ ಅನ್ಯಾಯ ಆಗ್ತಾ ಇದೆ. ಅದರಲ್ಲಿ PTCL ತಮಗ್ ಗೊತ್ತಿದೆ, ಈಗಾಗಲೇ ತಾವು ಸಾಕಷ್ಟು ಸರ್ಕಾರ ಪ್ರಯತ್ನ ಮಾಡಿದೆ, ಈಗಾಗಲೇ ಅಮೆಂಡ್ಮೆಂಟು ಮಾಡಿದಿರಿ, ಆದ್ರೂ ಕೂಡ ವಜಾ ಆಗ್ತಾನೆ ಇದೆ. ಹೈಕೋರ್ಟ್ಗಳಲ್ಲಿ ವಜಾ ಮಾಡ್ತಾ ಇದ್ದಾರೆ, AC ಕೋರ್ಟ್ಗಳಲ್ಲಿ ವಜಾ ಆಗ್ತಾ ಇದೆ. ನಿಮ್ಮ ಹಂತದಲ್ಲಿ ಇದು ಬಗೆಹರಿತಾಯ್ತಾ? ಮಂತ್ರಿಗಳ ಹತ್ರ ಯಾವಾಗ ನಾವು ಭೇಟಿ ಮಾಡಬೇಕು ಮತ್ತು ಮುಖ್ಯಮಂತ್ರಿಗಳ ಹತ್ರ ನಾವು ಯಾವಾಗ ಭೇಟಿ ಮಾಡಬೇಕು, ಅದನ್ನ ಮುಖ್ಯಮಂತ್ರಿಗಳಿಗೆ ನಾವು ಪತ್ರ ವ್ಯವಹಾರ, ಬಟ್ ಮಂತ್ರಿಗಳನ್ನ ನಾವು ಯಾವಾಗ ಭೇಟಿ ಮಾಡಬೇಕು, ತಾವು ಮಾತಾಡಿ ಅವ್ರು ಯಾವಾಗ ನಮ್ಗೆ ಬರುವ ಇದು ಅನುಕೂಲ ಮಾಡಿಕೊಡ್ತಾರೆ. ಯಾಕಂದ್ರೆ ಇಡೀ ನೋಡಿ ನಮ್ಮ ಇಡೀ ಸ್ಟೇಟು ಎಕ್ಸಿಕ್ಯೂಟಿವ್ ಬಾಡಿ ಅವರು ಬಂದಿದ್ದಾರೆ. ಇವತ್ತು ರಾಜ್ಯದ 31 ಜಿಲ್ಲೆಗಳಲ್ಲೂ ಇದು ನಡೀತಾ ಇದೆ. ಸುಮಾರು 165 ತಾಲೂಕುಗಳಲ್ಲಿ ಏಕಕಾಲಕ್ಕೆ ಇವತ್ತು ಧರಣಿಗಳು ನಡೀತಾ ಇದ್ದಾವೆ ಸರ್. ಇದೇನು ಸಣ್ಣ ಇಲ್ಲೆಲ್ಲೋ ಬರೀ ಬೆಂಗಳೂರು ಉತ್ತರ ದಕ್ಷಿಣ ಆನೇಕಲ್ಲು ಅವರು ಅಷ್ಟೇ ಇಲ್ಲಿ ಕುಳಿತಿಲ್ಲ ಇವತ್ತು, ಇವತ್ತು ಎಲ್ಲ ಕಡೆನೂ ನಡೀತಾ ಇದೆ.
ಇವಾಗ
ನಾನು ಕಂದಾಯ ಆಯುಕ್ತರು, ಕಂದಾಯ ಇಲಾಖೆ. ಸೊ ಇವತ್ತು ಬಗೇರುಕುಂ ಬಗ್ಗೆ ನಾನು ಫಸ್ಟ್ ಹೇಳ್ತೇನೆ. ಈಗ ಈ ಸರ್ಕಾರ 2 ವರ್ಷದ ಕಾಲದಲ್ಲಿ ಬಗೇರುಕುಂ ಪ್ರಾಸೆಸ್ ಸಕ್ರಮೀಕರಣ ಮಾಡಬೇಕಾದ್ರೆ ಈ ಹಿಂದೆ ಕೂಡ ಆಗಿದೆ, ಸುಮಾರು ಜನರಿಗೆ ರಿಜೆಕ್ಷನ್ ಕೂಡ ಹಿಂದೆ ಕೂಡ ಆಗಿದ್ದಾವೆ ಅನರ್ಹರಿಗೆ. ಇದನ್ನು ಒಂದು ಪಾರದರ್ಶಕವಾಗಿ ಮಾಡುವ ಪ್ರಯತ್ನದಲ್ಲಿ ಒಂದು GPS ಮುಖಾಂತರ ಅದು ನಿಜವಾಗಲೂ ಅಲ್ಲಿ ಅವರು ಮಾಡ್ತಾ ಇದ್ದಾರಾ ಇಲ್ಲ ಅಂತ ನೋಡಲೇಬೇಕಾಗಿದೆ. ಅದು ಕಾನೂನುಬದ್ಧವಾಗಿದೆ. ಆ ರೀತಿ ನಾವು ಒಂದು ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡಿ ಅಲ್ಲಿ ಫೀಲ್ಡ್ ವಿಸಿಟ್ ಮಾಡುವಾಗ ಆ ವ್ಯಕ್ತಿ ಅಲ್ಲಿ ಇದ್ದಾರಾ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ ಎಷ್ಟು
ಅದು ಪಾಲಿಸಿ ಡಿಸಿಷನ್ನು, ಅದು ಮಾತಾಡ್ತೀವಿ. ಇವತ್ತು ತಾವು ದಯವಿಟ್ಟು ಮಂತ್ರಿಗಳ ಹತ್ರ ತಾವು ಮಾತಾಡಿ ಸರ್. ಅವ್ರು ಯಾವತ್ತೂ ನಮಗೆ ಸಭೆ ನಿಗದಿ ಮಾಡ್ತಾರೆ, ನಿಗದಿ ಮಾಡಿ ಅಧಿಕೃತವಾಗಿ ಸಭೆ ಆಗಲಿ. ನಾವು ಕೂಡ ನಮ್ಮ ಹತ್ರ ಏನೇನು ಅಂಕಿಅಂಶಗಳಿದೆ ನಾವು ತರ್ತೀವಿ, ನಾವು ಮಾತಾಡ್ತೀವಿ ಸರ್. ಮೊನ್ನೆ ಕೂಡ ನಾನು ಹೇಳಿದ್ದೀನಿ ಸಾಹೇಬರಿಗೆ, ಸರ್ ಇಡೀ ರಾಜ್ಯಾದ್ಯಂತ ಚಳವಳಿ ನಡೀತಾ ಇದೆ, ಈಗಾಗಲೇ ಸಾಕಷ್ಟು ಬಾರಿ ನಾವು ಮಾಡಿದ್ದೀವಿ. ಈ ಹಿಂದೆನೂ ಕೂಡ ನಮ್ಮ ಕುಮಾರ್ ಸಂತಳ ಅವ್ರು ಹೇಳಿದ್ರು, ಎಚ್ ಎಸ್ ದೊರೆಸ್ವಾಮಿ ಅವರ ನೇತೃತ್ವದಲ್ಲಿ ದೊಡ್ಡ ಹೋರಾಟ ಆಯಿತು. ತಾವು ಕೊಡ್ತೀರಿ ತಾವು, ಇದಕ್ಕೇನ್ ಪರಿಹಾರ ಇದೆ ಸರ್?
ನಾನು ಹೇಳ್ತಾ ಇದ್ದೀನಿ, ಕಮಿಟಿಗಳು ಕೂಡ್ತಾ ಇದ್ದಾರೆ. ಈಗಾಗಲೇ 5,000 ಅರ್ಜಿಗಳು ಕಮಿಟಿಗಳ ಮುಂದೆ ಇದಾವೆ.
ಸರ್ ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ, ನಮ್ಗೆ ಡೈಲಿ ಇನ್ಫಾರ್ಮೇಶನ್ ಇದೆ, ಎಷ್ಟು ಸಿಟ್ಟಿಂಗ್ಸ್ ಗಳಾಗಿದೆ ತಾವು ಕ್ರಾಸ್ ಚೆಕ್ ಮಾಡಿ.
ಕಮಿಟಿಗಳು ಅಪ್ರೂವ್ ಮಾಡ್ಬೇಕನ್ನುವುದು ಪ್ರೊಸೀಜರ್ ಹಾಗೆ ಇದೆ. ಬಟ್ ಇವಾಗ ನಾವು ಹೊಸದಾಗಿ ಮಾಡಿದ್ವಿ ಏನಂದ್ರೆ, ಒಂದು ತಂತ್ರಾಂಶದ ಮೂಲಕ ಎಲ್ಲ ಚೆಕ್ ಆದ್ರೆ ಅಲ್ಲಿ ಎವಿಡೆನ್ಸ್ ಇಡಬಹುದು ಕಮಿಟಿ ಮುಂದೆ ಅನ್ನೋ ಉದ್ದೇಶದಿಂದ ಮಾಡಿರುವುದು. ಇದು ಕಾನೂನುಬದ್ಧವಾಗಿರುವುದು. ಸೊ ಇದನ್ನು ಮಾಡುವ ಈ ಪ್ರಾಸೆಸ್ ಅಲ್ಲಿ ಈಗಾಗಲೇ ಸುಮಾರು 5,000 ಮೇಲೆ ಅರ್ಜಿಗಳು ಕಮಿಟಿಗಳ ಮುಂದೆ ಇದಾವೆ. ಅಂದ್ರೆ ತಹಸೀಲ್ದಾರಿಂದ, ಫೀಲ್ಡ್ ಇಂದ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂದ್ರೆ VA ಹೋಗಿ ಎಲ್ಲ ನೋಡಿ, ಆಮೇಲೆ RIಗೆ ಕಳಿಸಿ, RIಯಿಂದ ತಹಸೀಲ್ದಾರ್ಗೆ ಹೋಗಿ, ತಹಸೀಲ್ದಾರಿಂದ ಕಮಿಟಿಗೆ ಹೋಗಿದ್ದು ಒಂದು 5,000 ಮೇಲೆ ಅರ್ಜಿಗಳಿದಾವೆ. ಸೊ ಅದನ್ನು ನಾವು ಅದರಲ್ಲಿ ಕೆಲವು ಮಾತ್ರ RTC ಹಂತಕ್ಕೆ ಬಂದಿದ್ದಾವೆ. ಅಂದ್ರೆ ಒಂದು 100ಕ್ಕಿಂತ ಕಡಿಮೆ ನನ್ನ ನಂಬರ್, ಅಂದ್ರೆ ಪಹಣಿವರೆಗೂ ಆಗಿದೆ. ಆದರೆ ಅದು ಪಕ್ಕ ಆಗಿದೆ, ಏನಾಗಿದೆ ಅದು ಪಕ್ಕ ಆಗಿದ್ದಂಗೆ ನಾವು ಪರಿಗಣಿಸಬಹುದು. ಈಗ ಉಳಿದ ಅರ್ಜಿಗಳನ್ನು ಕೂಡ ನಾವು ಆದ್ಯತೆ ಮೇರೆಗೆ ಕಲ್ಸಿ ಮಾಡಬೇಕು ಅನ್ನೋದು ನಾವು ಪ್ರತಿ ಬಾರಿ ರಿವ್ಯೂ ಮಾಡ್ತಾನೆ ಇದ್ದೀವಿ. ನಮ್ಮ ಕಂದಾಯ ಸಚಿವರೇ, ಮಾನ್ಯ ಸಚಿವರೇ ರಿವ್ಯೂ ಮಾಡ್ತಾರೆ ರೆಗ್ಯುಲರ್ ಆಗಿ. ಸೊ ಇವನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನಿಮಗೆ ಗೊತ್ತಿದೆ, ಕಂದಾಯ ಗ್ರಾಮಗಳಲ್ಲಿ ಯಾರು ಬಡವರು, ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಯಾರ್ಯಾರು ಇದ್ರೋ ಅಂತ ಕಂದಾಯ ಗ್ರಾಮಗಳಲ್ಲಿ ಈಗಾಗಲೇ ನಾವು ಲಕ್ಷ ಮೇಲೆ 1,10,000 ಮೇಲೆ ಜನರಿಗೆ ಆ ಹಕ್ಕುಪತ್ರಗಳನ್ನು ಕೊಡುವ ಮೂಲಕ, ಅದನ್ನು ರಿಜಿಸ್ಟ್ರೇಷನ್ ಕೂಡ ಮಾಡೋದ್ರ ಮೂಲಕ ಪಂಚಾಯತಿನಲ್ಲಿ ಈ ಸ್ವತ್ತು ಕೂಡ ಈಗಾಗಲೇ ಸುಮಾರು 40,000 ಫ್ಯಾಮಿಲೀಸ್ಗೆ ಈಗಾಗಲೇ ಈ ಸ್ವತ್ತು ಕೂಡ ನಾವು ಕ್ರಿಯೇಟ್ ಮಾಡಲಾಗಿದೆ.
ಎಲ್ಲ ಅವಶ್ಯಕತೆ ಇಲ್ಲ ಅನ್ನೋ ಮಟ್ಟಕ್ಕೆ ನಾವು ಮಾಡಬೇಕಾದ ಅವಶ್ಯಕತೆ ಇರ್ತದೆ. ಆ ಒಂದು ಬದಲಾವಣೆ ತಿದ್ದುಪಡಿ ತರಬೇಕಾದ ಅವಶ್ಯಕತೆ ಇದೆ. ಅದಕ್ಕೆ ಆ ನಿಟ್ಟಲ್ಲಿ ಕೆಲಸ ಆಗಬೇಕಾದ ಅವಶ್ಯಕತೆ ಇದೆ. ಇರುವಂಥದ್ದು ಸೇರಿಸ್ಕೊಳ್ಬೇಕಾದ ಅವಶ್ಯಕತೆ ಆಗ್ತದೆ.
ಅಣ್ಣ, ಒಂಚೂರು ಹಿಂದೆ.
ಏತಕ್ಕೆ ಅಂತಂದ್ರೆ ಇವತ್ತು ಜನರ ಜೊತೆ ನೇರ ಸಂಪರ್ಕ ಇರುವಂಥದ್ದು ಈ ಚಳುವಳಿಗಳಿಗೆ ಮಾತ್ರ. ಅವರ ಸಂಬಂಧಪಟ್ಟಂತ ವೈಯಕ್ತಿಕವಾದಂತಹ ಪರಿಚಯ ಮತ್ತು ಅವರ ಒಂದು ಸ್ಥಿತಿಗತಿಗಳ ಬಗ್ಗೆ ವಿವರಗಳು ಗೊತ್ತಿರುವಂಥದ್ದು. ಅವ್ರನ್ನ ನೀವು ದೂರ ಇಟ್ಟು ಜನರನ್ನ ಯಾವತ್ತೂ ನೋಡಿದಂತಹ ಪ್ರತಿನಿಧಿಗಳನ್ನ ಮಾತ್ರ ನಾವು ಇಟ್ಕೊಂಡು ನೀವು ತೀರ್ಮಾನಗಳು ಮಾಡಿದಾಗ, ಅವರು ಮಾಡುವಂತಹ ಒಂದು ಅಧಿಕಾರಿಗಳು ಮಾಡುವಂತಹ ತೀರ್ಮಾನಗಳ ಮೇಲೆ ಆಧಾರ ಪಟ್ಟಿರುವಾಗ ನಿಮಗೆ ಜನರ ಹಕ್ಕು ಸಿಕ್ಕೋದು ಯಾವಾಗ? ಸೊ ನಿಮಗೆ ಲಕ್ಷಾಂತರ ಅರ್ಜಿಗಳಿದ್ದಾಗ ನೀವು 5,000 ಅರ್ಜಿಗಳನ್ನ ನಾವು ಮಾಡ್ತಾ ಇದ್ದೀವಿ ಅಂತಂದ್ರೆ ಇನ್ನೊಂದು 20 ವರ್ಷ ಆದ್ರೂ ಕೂಡ ಅದು ಮುಂದೆ ಕಾಣುವಂತ ಲಕ್ಷಣ ಕಾಣ್ತೀವಿ. 20 ವರ್ಷ ಬೇಕದು ನಿಮ್ಗೆ. 1 ಲಕ್ಷ ಸೇರ್ಬೇಕು ಅಂದ್ರೆ 20 ವರ್ಷ ಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಈ ಒಂದು ಮಂದಗತಿಯಲ್ಲಿ ಮಾಡ್ತಿದ್ದೀವಿ ಅಂತಂದ್ರೆ ಸರ್ಕಾರಕ್ಕೆ ಇದ್ರ ಬಗ್ಗೆ ಒಂದು ಕಾಳಜಿ ಇಲ್ಲ ಅನ್ನುವಂಥದ್ದು, ಈ ನಿಷ್ಕಾಳಜಿ ಬಗ್ಗೆ ಒಂದು ವಿವರಣೆ ಕೊಡಬೇಕಾದ ಅವಶ್ಯಕತೆ ಇರ್ತದೆ. ಅದನ್ನ ನೀವು ತಿಳಿಸ್ಬೇಕಾದ ಜವಾಬ್ದಾರಿ ಇರ್ತದೆ. ಮತ್ತು ಎಲ್ಲಾ ರೀತಿಯಾದಂತಹ ಒಂದು ಪ್ರೋಗ್ರಾಮ್ ಮೀಟಿಂಗ್ ಅಂತಂದ್ರೆ ಒಂದು ನಾವು ಲ್ಯಾಂಡ್ ರಿಫಾರ್ಮ್ ಸಂಬಂಧಪಟ್ಟಂತೆ ಲ್ಯಾಂಡ್ ಟ್ರಿಬ್ಯುನಲ್ ಪ್ರಕರಣಗಳು ಮಾಡಬೇಕಾದ್ರೆ ಅದು ಎಷ್ಟು ದಿನನಿತ್ಯವಾದಂತಹ ಪ್ರಕರಣ ನಡೆಸಿದ್ವಿ 74ರಿಂದ ಅನ್ನೋದು ನಿಮ್ಗೆ ಗೊತ್ತಿದೆ. ಆ ರೀತಿಯಾಗಿ ಕೆಲಸ ಮಾಡಬೇಕಾದ ಜವಾಬ್ದಾರಿ ಇದೆ. ಆ ರೀತಿಯ ಜವಾಬ್ದಾರಿ ಮಾಡಿದಾಗ ನೀವು ಪ್ರತಿಯೊಂದು ತಾಲೂಕಲ್ಲೂ ಕೂಡ ಈ ರೀತಿಯಾಗಿ ಒಂದು ಪರ್ಮನೆಂಟ್ ಮೀಟಿಂಗ್, ಪರ್ಮನೆಂಟ್ ಕನ್ಸಲ್ಟೇಷನ್ ಯಾವತ್ತು ತಿಂಗಳಿಗೆ ಒಂದ್ಸಲ ಮಾಡೋದಲ್ಲ, ಇದು ಪೂರ್ತಿ ಕಾರ್ಯಕ್ರಮ ಆಗೋ ತನಕ ಇದಕ್ಕೊಂದು ನಿತ್ಯದ ಕಾರ್ಯಕ್ರಮವಾಗಿ ಅರ್ಜಿಗಳನ್ನ ಪರಿಶೀಲಿಸಿ ಮಾಡ್ಲಿಕ್ಕೆ ಒಂದು ಟೀಮ್ ತಯಾರು ಮಾಡ್ಬೇಕು. ಜನಪ್ರತಿನಿಧಿಗಳನ್ನ ಮತ್ತು ಜೊತೆಗೆ ಜನರ ಚಳುವಳಿಗಳ ಜೊತೆಗಿರುವಂತಹ ಜನರನ್ನ ಕೂಡ ಸೇರಿಸ್ಕೊಳ್ಳಿಕ್ಕೆ ಬೇಕಾಗುತ್ತೆ. ಯಾಕಂದ್ರೆ ಅದ್ರ ಮೂಲಕ ನಿಮಗೆ ಮಾಹಿತಿ ಸಿಕ್ಕಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಆ ನಿಟ್ಟಲ್ಲಿ ಮಾಡುವಂಥದ್ದು ಮುಖ್ಯ. ನೀವು ಬರೀ ಟೆಕ್ನಾಲಜಿ ಮೇಲೆ ಡಿಪೆಂಡೆಂಟ್ ಆದ್ರೆ ಅದು ಇವತ್ತು ಮುಗಿಯಲ್ಲ. ಯಾಕಂದ್ರೆ ಟೆಕ್ನಾಲಜಿಗಳಲ್ಲಿ ದಲಿತರ ಒಂದು ಹೆಸರು ಇರೋದಿಲ್ಲ, ದಲಿತರ ಯಾವುದೇ ಹಕ್ಕು ನಿಮ್ಗೆ ಕಂಡು ಬರೋದಿಲ್ಲ. ಅದನ್ನ ನಾನು ಹೇಳ್ತಾ ಇದ್ದೀನಿ. ದಲಿತರ ಹಕ್ಕುಗಳು ನಿಮಗೆ ಟೆಕ್ನಾಲಜಿ ಮೂಲಕ ತಿಳಿದುಕೊಳ್ತಿದ್ದೀವಿ ಅಂತಂದ್ರೆ ಅದು ಒಂದು ದಲಿತ ವಿರೋಧಿ ಒಂದು ಕಾರ್ಯಕ್ರಮ ಆಗ್ತದೆ ಹೊರತಾಗಿ ದಲಿತ ಪರವಾಗಿ ಇರುವಂತಹ ಕಾರ್ಯಕ್ರಮ ಆಗೋದಿಲ್ಲ. ಇದು ನಮಗೆ ಗೊತ್ತಿರುವಂಥ ವಿಷಯ, ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಇದು ಒಂದು ಈ ಟೆಕ್ನಾಲಜಿ ಆಧಾರದ ಮೇಲೆ ಮಾಡ್ತೀವಿ ಅನ್ನುವಂಥದ್ದು ತಪ್ಪಾಗ್ತದೆ. ಇವತ್ತು ಎಷ್ಟು ಅರ್ಜಿ ಕೊಟ್ಟಿದ್ದಾರೆ, ಎಷ್ಟು ಸರ್ಕಾರಿ ಜಮೀನಿದೆ, ಅದನ್ನ ವಿಲೇವಾರಿ ಮಾಡಬೇಕಾಗಿರುತ್ತೆ. ಜನರ ಪರವಾಗಿ ಹಂಚಬೇಕಾದ ಜವಾಬ್ದಾರಿ ಇರ್ತದೆ. ಇವತ್ತಿಲ್ಲಿರುವಂಥದ್ದು ಇವತ್ತು ಸರ್ಕಾರಿ ಜಮೀನುಗಳನ್ನ ಒತ್ತುವರಿ ಮಾಡಿಕೊಂಡಿರುವಂತಹ ಸಾಕಷ್ಟು ಭೂಮಾಲೀಕರನ್ನ ನೀವು ಖಾಲಿ ಮಾಡಿಸ್ಬೇಕಾದ ಜವಾಬ್ದಾರಿ.
ಹಂತದಲ್ಲಿ ಏನು ಈ ಧರಣಿ ಪ್ರತಿಭಟನಾ ಚಳವಳಿ ನಡೀತಾ ಇದೆ. ಅದಕ್ಕೆ ನಾನು ಮತ್ತು ಕಮಿಷನರ್ ಸಾಹೇಬ್ ಇಬ್ಬರು ಸಹ ಬಂದಿದ್ದೀವಿ, ಮನವಿಯನ್ನು ಸ್ವೀಕರಿಸಿದ್ದೀವಿ. ಈ ಮನವಿಯಲ್ಲಿ ತಾವೇನು ಹಕ್ಕೊತ್ತಾಯಗಳನ್ನ ಮಾಡಿದ್ರಿ, ಅದನ್ನ ಮಾನ್ಯ ಸಚಿವರ ಜೊತೆಗೆ ಚರ್ಚೆ ಮಾಡಿ ತಮ್ಮ ಜೊತೆಗೆ ಒಂದು ಸಭೆಯನ್ನ ಮಾಡಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ತೀವಿ. ಇದರಲ್ಲಿ ಬೆಂಗಳೂರು ಜಿಲ್ಲೆಗೆ ಸಂಬಂಧಪಟ್ಟಂತಹ ಏನು ಹಕ್ಕೊತ್ತಾಯಗಳಿದೆ ಅವುಗಳನ್ನ ನಾನು ಈಗೇನು ಮನವಿ ಕೊಡ್ತಾ ಇದ್ದಾರೆ ಇದನ್ನು ತೆಗೆದುಕೊಂಡು ಅದನ್ನ ತಮ್ಮ ಪರವಾಗಿ ಏನು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು, ಸರ್ಕಾರ ಅಂತ ಅಲ್ಲಿ ಏನು ನಿರ್ಧಾರ ತೆಗೆದುಕೊಳ್ಬೇಕು, ಅದಕ್ಕೆ ಸ್ಪಂದಿಸುವಂತ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ತಾವೆಲ್ಲರೂ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಸಹ ನಾನು ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸಿ ಮನವಿಯನ್ನು ಸ್ವೀಕರಿಸ್ತಾ ಇದ್ದೀನಿ. Thank you.
ಅವ್ರು ಇರ್ಲೇಬೇಕು. ಅವ್ರಿದ್ರೆ ನೋಡಿ, ನೀವು ನೋಡ್ತಾ ಇರ್ರಿ. ಈ ಮೀಡಿಯಾನು ಸರಿ, ಫೋಟೋ ಗಿಟೋ ಯಾರು ಹೆಣ್ಮಕ್ಳು ಎಲ್ಲಿ ಜಾಸ್ತಿ ಇದ್ರೋ ನಿಮ್ಮನ್ನ ಕವರ್ ಮಾಡ್ತಾ ಇದಾರೆ. ಯಾಕಂದ್ರೆ ಆ ಮನೆ ಕಷ್ಟ ಪ್ರತಿ ಒಂದನ್ನು ಸರಿ, ಗಂಡಸರು ಕಷ್ಟ ಪಡೋರೆ. ನಾವು ಬೆಳಿಗ್ಗೆ ಹೋಗಿದ್ರೆ ಸಂಜೆ ಬೆಳಿಗ್ಗೆ ದುಡಿಮೆ ಮಾಡೋರೆ. ನಾವಿಲ್ಲ ಅಂತ ಇಲ್ಲ, ಎಲ್ಲ ಹೇಳ್ಬಿಟ್ರು ಎಲ್ಲ ಮಹಿಳೆಯರು ಮಾತ್ರ ಅಂತ. ನಮ್ ಕಷ್ಟ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ನಿಮ್ ಕಷ್ಟ ಎಲ್ಲರಿಗೂ ಹೇಳ್ಕೊಂತೀರಿ. ನಮ್ ಕಷ್ಟ ನಾವ್ ಯಾರು ಕೊಡಕ್.